ನಾವಿವತ್ತು ಈ ಒಂದು ವಿಡಿಯೋನ ನಿಮ್ಮ ಮೊಬೈಲ್ ಫೋನ್ಗಳಲ್ಲಿ ನೀವು ನೋಡ್ತಾ ಇದ್ದೀರಾ, ನಾನು ಕೂಡ ಒಂದು ಕ್ಯಾಮ್ರಾದಿಂದ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಇದೆಲ್ಲ ಸಾಧ್ಯ ಆಗ್ತಾ ಇರೋದು ಈ ಒಂದು ಡಿವೈಸ್ ನೀವು ನಿಮ್ಮ ಕೈಯಲ್ಲೇನಿದೆ, ನನ್ನ ಕೈಯಲ್ಲೇನಿದೆ, ಅದರಲ್ಲಿರುವಂತಹ ಒಂದು ಪ್ರಾಸೆಸರಿಂದ. ಸೊ ಆ ಪ್ರೊಸೆಸರ್ ಅನ್ನೋದಿಲ್ಲ ಅಂದಿದ್ದಿದ್ರೆ ಸೊ ಇವೆಲ್ಲನೂ ಇಷ್ಟು ಸುಲಭವಾಗಿ ಆಗ್ತಾ ಇರಲಿಲ್ಲ. ಹಾಗಾದರೆ ಈ ಪ್ರಾಸೆಸರಲ್ಲಿ ಏನಿದೆ, ಪ್ರೊಸೆಸರ್ ಅಂದರೆ ಏನು? ಒಂದು ಕಂಪ್ಲೀಟ್ ಒಂದು ಕಂಪ್ಯೂಟರ್ ಒಳಗಡೆ, ಲ್ಯಾಪ್ಟಾಪ್ ಒಳಗಡೆ, ಒಂದು ಮೊಬೈಲ್ ಒಳಗಡೆ, ನಿಮ್ಮ ಕಾರ್ ಒಳಗಡೆ, ಒಂದು TV ಒಳಗಡೆ, ರೇಡಿಯೋ ಒಳಗಡೆ, ನೀವು ಎಲ್ಲೇ ಹೋದರೂ ಕೂಡ ಈ ಪ್ರೊಸೆಸರ್ ಅನ್ನೋದು ಇದ್ದೇ ಇರುತ್ತೆ. ಸೊ ಏನಿದು ಪ್ರೊಸೆಸರ್ ಅಂದರೆ, ಇದ್ರ ಬಗ್ಗೆ ನಾವು ತಿಳ್ಕೊಬೇಕಂದ್ರೆ ಸ್ವಲ್ಪ ಹಿಸ್ಟ್ರಿ ಹೋಗಬೇಕು. ಸೊ ನಾನು ಸ್ವಲ್ಪ ಡೀಪಾಗಿ ಹೋಗ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ. ಸೊ ಏನಿದು ಪ್ರೊಸೆಸರ್ ಅಂದರೆ, ಇದರ ಒಂದು ಹಿಸ್ಟ್ರಿನ ನಾವು ತಿಳ್ಕೊಬೇಕಂದ್ರೆ ನಾವು 7ನೇ ಶತಮಾನಕ್ಕೆ ಹೋಗಬೇಕು. 7ನೇ ಶತಮಾನ ಅಂದರೆ ಇವತ್ತಿಂದ ಒಂದು 1300 1400 ವರ್ಷಗಳ ಹಳೆಯ ಒಂದು ಹಿಸ್ಟ್ರಿಗೆ ಹೋದರೆ, ರಾಜಸ್ಥಾನದಲ್ಲಿ, ಇವತ್ತಿನ ರಾಜಸ್ಥಾನದಲ್ಲಿ ಒಬ್ಬರು bramhagupta ಅಂತ ಹೇಳಿ ಒಬ್ಬರು ಅಲ್ಲಿ ಜನನವನ್ನು ಹೊಂದ್ತಾರೆ. ಸೊ ಈ bramhagupta ಅನ್ನೋರು ಯಾರು ಅಂದರೆ, ಅವರೊಬ್ಬ ಫೇಮಸ್ ಅಸ್ಟ್ರಾನಮಿ ಮತ್ತು ಮ್ಯಾಥಮೆಟಿಷಿಯನ್. ಅವರು ಫಸ್ಟ್ ಟೈಮ್ ಝೀರೋ ಅಂದರೆ ಶೂನ್ಯ, ನಮ್ಮ ಸಂಸ್ಕೃತದಲ್ಲಿ ಆಲ್ರೆಡಿ ಶೂನ್ಯಕ್ಕೆ ಒಂದು ಬೆಲೆ ಇರುತ್ತೆ, ಆದರೆ ಅದನ್ನು ಅವರು ಒಂದು ನೋಟಿಫಿಕೇಷನ್ ಅಂದರೆ ಅದನ್ನು ಒಂದು ಐಡೆಂಟಿಫೈ ಮಾಡಿ ಅದಕ್ಕೊಂದು ಸಿಂಬಲ್ ಕೊಟ್ಟು ಅದನ್ನು ಮಾಡಿದವರು ಅದೇ ಪುಣ್ಯಾತ್ಮ. ಸೊ ಅವರು ಶೂನ್ಯ ಅಥವಾ ಸೊನ್ನೆಯನ್ನು ಉಪಯೋಗಿಸಿ ಅದಕ್ಕೊಂದು ರೂಲ್ಸನ್ನು ಕೊಟ್ಟು ಯಾವುದರಿಂದ ಯಾವುದನ್ನು ನೀವು ಆ್ಯಡ್ ಮಾಡಿದ್ರೆ, ಸಬ್ಟ್ರಾಕ್ಟ್ ಮಾಡಿದ್ರೆ, ಮಲ್ಟಿಪ್ಲೈ ಮಾಡಿದ್ರೆ ಏನು ರೂಲ್ಸು, ಪಾಸಿಟಿವ್ ಮತ್ತು ನೆಗೆಟಿವ್ ನಂಬರ್ಸ್ ಅಂತ ಹೇಳಿ ಅವ್ರು ಏನು ಐಡೆಂಟಿಫೈ ಮಾಡಿ ಅದಕ್ಕೊಂದು ರೂಲ್ಸನ್ನು ಕೊಟ್ಟರೋ ಆ ಒಂದು ಬೇಸಿಸ್ಸೇ ಇವತ್ತಿನ ನಮ್ಮ processors ಅಥವಾ ಕಂಪ್ಯೂಟರ್ಸ್ ಏನು ಡೆವಲಪ್ಮೆಂಟ್ ಆಗಿದೆ ಇದಕ್ಕೆ ಸಾಕ್ಷಿ, ಅಥವಾ ಅವರವತ್ತು ಅದ್ರ ಬಗ್ಗೆ ಯೋಚನೆ ಮಾಡಿದ್ದಕ್ಕೇ ನಾವಿವತ್ತು ಇಷ್ಟು ಅಡ್ವಾನ್ಸ್ಮೆಂಟ್ಸ್ ಸೈನ್ಸ್ ಮತ್ತು ಟೆಕ್ನಾಲಜಿ ಕ್ಷೇತ್ರದಲ್ಲಿ ನಾವಿವತ್ತು ನೋಡ್ತಾ ಇದ್ದೀವಿ. ಹಾಗಾದರೆ ಅವರು ಶೂನ್ಯ ಝೀರೋ ಅವರೇನ ಫಸ್ಟ್ ಯೂಸ್ ಮಾಡಿದ್ದು ಅಂತ ಕೇಳಿದ್ರೆ ಇಲ್ಲ, ಅವರಲ್ಲ. ಸೊ ನಾವು ಅದಕ್ಕೆ ಒಂದು ಅಲ್ಲಿಂದ ಒಂದು 2000 3000 ವರ್ಷಗಳ ಹಿಂದೆ ಪೀರಿಯಡ್ಗೆ ಹೋಗಬೇಕು. ಸೊ ಆ ಒಂದು ಟೈಮ್ ಪೀರಿಯಡಲ್ಲಿ ಕೂಡ ಶೂನ್ಯ ಅಥವಾ ಝೀರೋಸ್ ಅಥವಾ ನಂಬರ್ ಸಿಸ್ಟಮ್ ಜೊತೆಗೆ ಈ ಝೀರೋ ಅನ್ನೋದಕ್ಕೆ ಒಂದು ನೋಟಿಫಿಕೇಷನ್ ಅಥವಾ ಒಂದು ನೊಟೇಷನ್ ಅಥವಾ ಒಂದು ಸಿಂಬಲ್ ಕೊಟ್ಟಿರಲಿಲ್ಲ. ಅವರು ಸ್ಪೇಸ್ ಯೂಸ್ ಮಾಡ್ತಿದ್ರು ಅಥವಾ ಬೇರೆ ಏನಾದರೂ ಒಂದು ಡಿನೋಷನ್ಸನ್ನು ಯೂಸ್ ಮಾಡ್ತಾಯಿದ್ರು, ನೊಟೇಷನ್ಸನ್ನು.
ಸೊ ಈ ರೀತಿಯ ಇದ್ದ ಒಂದು ಕಾಲದಲ್ಲಿ ಸುಮಾರು 2000, 3000, 4000 ವರ್ಷಗಳ ಹಿಂದಿನಿಂದನೂ ಕೂಡ ನಂಬರ್ ಸಿಸ್ಟಮ್ ಇದೆ. ಆದರೆ ಅದರ ಬಗ್ಗೆ ಒಂದು ಮ್ಯಾಥಮೆಟಿಕ್ಸ್ನ ಬಗ್ಗೆ ಪ್ರಾಪರಾಗಿ ಇದನ್ನು ಯೂಸ್ ಮಾಡಿ ಇದು ಮಾಡಬೇಕು, ಇದೇ rules, positive to positive number, negative to negative number multiply ಮಾಡಿದ್ರೆ ಏನಾಗುತ್ತೆ, ನೆಗೆಟಿವ್ ನಂಬರ್ ಪಾಸಿಟಿವ್ ನಂಬರ್ ಜೊತೆ ಮಲ್ಟಿಪ್ಲೈ ಮಾಡಿದ್ರೆ ಏನಾಗುತ್ತೆ, ಮತ್ತು ನೀವು ಝೀರೋಯಿಂದ ಡಿವೈಡ್ ಮಾಡಿದ್ರೆ ಏನಾಗುತ್ತೆ, ಈ ರೀತಿಯ ಒಂದು ಫ್ರ್ಯಾಕ್ಷನ್ಸ್ ರಿಲೇಟೆಡ್ ಮತ್ತು ಬಹಳಷ್ಟು ವಿಷಯಗಳನ್ನು ಈ ಒಂದು ಪುಣ್ಯಾತ್ಮ ಅವರು ರೆಕಾರ್ಡ್ ಮಾಡ್ತಾರೆ. ರೆಕಾರ್ಡ್ ಅಂದರೆ ಅವರ ಒಂದು ಬುಕ್ಕಲ್ಲಿ ಬರಿತಾ ಹೋಗ್ತಾರೆ. ಅವರು ಟೋಟಲಾಗಿ ಒಂದು 3 ಬುಕ್ಸ್ ಬರೆದಿರ್ತಾರೆ. ಸೊ ನಾವು ಈ ಒಂದು ಶೂನ್ಯ, ಈ ಹಿಸ್ಟ್ರಿ ಝೀರೋ ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ಕಂಪ್ಲೀಟ್ ಇಂಟರ್ನೆಟ್, ನಮ್ಮ ಕಂಪ್ಯೂಟರ್, ನಮ್ಮ ಮೊಬೈಲ್ ಫೋನ್ ಪ್ರತಿಯೊಂದೂ ಅರ್ಥ ಆಗುವಂಥ ಭಾಷೆ ಕಂಪ್ಯೂಟರ್ಗೆ 1 ಅಥವಾ 0. ಸೊ ಅದನ್ನು ನಾವು ಬುಲಿಯನ್ ಸಿಸ್ಟಮ್ ಅಂತ ಹೇಳ್ತೀವಿ. ಸೊ ಈ ಒಂದು ಸಿಸ್ಟಮಲ್ಲಿ ಮಾತ್ರ ನಮ್ಮ ಕಂಪ್ಯೂಟರ್ ಅರ್ಥ ಮಾಡ್ಕೊಳ್ಳೋವಂಥ ಕೆಪಾಸಿಟಿ ಇದೆ. ಯಾಕೆ ಬರೀ 0 ಮತ್ತು 1 ಅಂತ ನೀವು ಕೇಳಿದ್ರೆ, ಯಾಕೆ ಅಂದರೆ ಮೈಕಲ್ ಫ್ಯಾರಡೆ ಅವರು ಕರೆಂಟನ್ನು ಕಂಡುಹಿಡಿತಾರೆ. ಕಂಡುಹಿಡ್ದಾಗುತ್ತೆ ಎಷ್ಟೋ ವರ್ಷ ಆದಮೇಲಿಂದ ಥಾಮಸ್ ಆಲ್ವಾ ಎಡಿಸನ್ ಅವರು ಬಲ್ಪನ್ನ ಕಂಡುಹಿಡಿತಾರೆ. ಈ ಬಲ್ಪನ್ನ ಏನು ಅವ್ರು ಕಂಡುಹಿಡಿತಾರಲ್ಲ, ಇದು ಈ ಒಂದು ಕಂಪ್ಯೂಟರ್ ಅಥವಾ ಒಂದು ಪ್ರಾಸೆಸರ್ಗೆ ಬಹಳ ಹತ್ತಿರವಾದಂಥ ಒಂದು ಘಟ್ಟ. ಯಾಕೆ ಅಂತೇಳಿದ್ರೆ ಅವರೇನೋ ಬಲ್ಬ್ ಕಂಡುಹಿಡಿದು ಬಿಡ್ತಾರೆ, ಲೈಟ್ ಬರ್ತಾ ಇದೆ ಅಂತೇಳಿ ಅವ್ರು ಖುಷಿಯಾಗಿರ್ತಾರೆ. ಆದರೆ ಅದನ್ನು ಉಪಯೋಗಿಸ್ಕೊಂಡು ಬೇರೆ ಇನ್ಯಾರೋ ಒಬ್ಬ ವಿಜ್ಞಾನಿ ಅದರಲ್ಲಿ ಒಂದು ಫಿನಾಮಿನನ್ ಅಂದರೆ ಅದರಲ್ಲಿ ಏನೋ ಒಂದು ನಡೀತಾ ಇರುತ್ತೆ, ಅದನ್ನು ಅವರು ಅಬ್ಸರ್ವ್ ಮಾಡ್ತಾರೆ. ಸೊ ಇದ್ರ ಬಗ್ಗೆ ನಾವು ನೋಡ್ತಾ ಹೋಗೋಣ. ಸೊ ಇದು ಒಂದು ಘಟ್ಟ. ನಿಮಗೆ ಝೀರೋನ ಕಂಡುಹಿಡಿದ್ರು ಅಥವಾ ಝೀರೋನ ಅದನ್ನು ಐಡೆಂಟಿಫೈ ಮಾಡಿದ್ರು, ಅದಕ್ಕೊಂದು ಒಂದು ವ್ಯಾಲ್ಯೂವನ್ನು ಕೊಟ್ಟರು, ಅದನ್ನು ನಂಬರ್ ಸಿಸ್ಟಮಲ್ಲಿ ಇಂಪ್ಲಿಮೆಂಟ್ ಮಾಡಿದ್ರು. ಸೊನ್ನೆನೂ ಕೂಡ ಒಂದು ನಂಬರ್ ಆಗಿರಬೇಕು, ಅಂದರೆ ಅದು ಇರಬೇಕು ಅಂತ ಹೇಳಿ ಐಡೆಂಟಿಫೈ ಮಾಡಿದ್ರು. ನೆಗೆಟಿವ್ ನಂಬರ್ಸ್ಗೂ ಕೂಡ ಐಡೆಂಟಿಫೈ ಮಾಡಿದ್ರು. ಸೊ ಇಷ್ಟೆಲ್ಲ ನಮ್ಮ bramhagupta ಅವರು ಮಾಡಿಕೊಟ್ರು. ಇದಾದಮೇಲಿಂದ ಭಾಳಷ್ಟು ಜನ ಬೇರೆ ಬೇರೆ ದೇಶಗಳಲ್ಲಿ ಕಂಪ್ಯೂಟರ್ ರಿಲೇಟೆಡ್ ಅಥವಾ ಕಂಪ್ಯೂಟಿಂಗ್ ಅಂತ ನಾವೇನು ಕರಿತೀವಿ, ಇವತ್ತಿನ ಕಂಪ್ಯೂಟರ್ ಅಂದರೆ ನಮಗೆ ಲ್ಯಾಪ್ಟಾಪು, CPU, desktop, monitor ಕಾಣಿಸುತ್ತೆ. ಆದರೆ ಹಿಂದಿನ ದಿನಗಳಲ್ಲಿ ಇದರ ಕಲ್ಪನೆ ಕೂಡ ಜನಕ್ಕೆ ಇರಲಿಲ್ಲ. ಸೊ ಬೇರೆ ಬೇರೆ ದೇಶಗಳಲ್ಲಿ ಅವರು ಈವನ್ ಎಲೆಕ್ಟ್ರಿಸಿಟಿ ಕಂಡುಹಿಡಿಯೋದಕ್ಕಿಂತ ಮುಂಚೆಯಿಂದನೂ, ಎಲೆಕ್ಟ್ರಿಸಿಟಿ ಅಂದರೆ ಅದರಲ್ಲೂ ಕೂಡ ಬಹಳಷ್ಟು ವಿಧ ಇದೆ. ಈಗ ಒಂದು ಫಿಶ್, ಈಲ್ ಫಿಶ್ ಅಂತ ಹೇಳಿ ಒಂದು ಫಿಶ್ ಇದೆ. ನಾನು ಇದರಲ್ಲಿ ರಿಸರ್ಚ್ ಮಾಡ್ತಾ ಇರಬೇಕಾದ್ರೆ ಅದನ್ನು ನೋಡ್ತಾ ಇದ್ದೆ. ಈಜಿಪ್ಷಿಯನ್ ಟೈಮಲ್ಲೇ ಈ ರೀತಿಯ ಒಂದು ಫಿಶ್ಗಳನ್ನು, ಕರೆಂಟ್ ಹೊಡೆಯುವಂಥ ಫಿಶ್ಗಳ ಬಗ್ಗೆ ಉಲ್ಲೇಖ ಇದೆ. ಸೊ ಕರೆಂಟ್ ಬಗ್ಗೆ ಜನಕ್ಕೆ ಒಂದು ನಾಲೆಡ್ಜ್ ಇತ್ತು, ಆದರೆ ಇದನ್ನು ಫಾರ್ಮಲ್ ಆಗಿ ಕಂಡುಹಿಡಿದದ್ದು ಕೆಮಿಕಲಿ. ಸೊ ಅದು ಕೆಲವೇ ಸೆಂಚುರಿಗಳ ಹಿಂದೆ.
ಸೊ ಈ ಬಲ್ಬ್ಗೆ ಮತ್ತು ಈ ಒಂದು ನಂಬರ್ ಸಿಸ್ಟಮ್ಗಳ ಮಧ್ಯದಲ್ಲಿ ಬಹಳಷ್ಟು ಬೇರೆ ಆವಿಷ್ಕಾರಗಳು ಕೂಡ ನಡೆದಿದೆ. ನಾವು ಅದ್ರ ಬಗ್ಗೆ ಒಂಚೂರು ನೋಡೋಣ ಅಂತ ಹೇಳಿದ್ರೆ, ಈಗ ಕಂಪ್ಯೂಟರ್, ಕಂಪ್ಯೂಟಿಂಗ್, ಪ್ರೊಸೆಸರ್, ಇದು ನಾವು ಇವತ್ತು ಎಲೆಕ್ಟ್ರಾನಿಕ್ ಭಾಷೆನಲ್ಲಿ ಹೇಳ್ತಾ ಇದ್ದೀವಿ. ಆದರೆ ಅವತ್ತಿನ ದಿನಗಳಲ್ಲಿ ಯಾರು ಫಸ್ಟ್ ಕಂಡುಹಿಡಿದ್ರು ಒಂದು ಕಂಪ್ಯೂಟಿಂಗ್ ಅಂದರೆ ಒಂದು ಕ್ಯಾಲ್ಕುಲೇಟರ್? ಸಿ, ನಾವಿವತ್ತು ಕೈಯಲ್ಲಿ ಇಟ್ಕೊಂಡು ಟಕ ಟಕ ಅಂತ ಹೇಳಿ ಕ್ಯಾಲ್ಕುಲೇಟ್ ಮಾಡ್ತೀವಿ, ಆ್ಯಡಿಷನ್, ಸಬ್ಟ್ರಾಕ್ಷನ್, ಮಲ್ಟಿಪ್ಲಿಕೇಶನ್, ಡಿವಿಷನ್ ಅಂತ ಹೇಳಿ. ಆದರೆ ಹಳೆ ಕಾಲದಲ್ಲಿ ಆ ಒಂದು ಆಪ್ಷನ್ ಇರಲಿಲ್ಲ. ಸೊ ಅವ್ರ ಹತ್ರ ಏನಿತ್ತು ನೋಡೋಣ ಬನ್ನಿ.